ಮೊದಲನೇದಾಗಿ ನಾವು ಮನೆ ದೇವರು ಮತ್ತು ನಮ್ಮ ಅಲ್ಲಿ ಏನು ದೇವರ ಫೋಟೋಗಳನ್ನೆಲ್ಲ ಇಟ್ಟಿಟ್ಕೊಂಡಿರ್ತೀವಲ್ವ, ಅದಕ್ಕೆ ಫೋಟೋಕ್ಕೆಲ್ಲ ಪೂಜೆಯನ್ನು ಫಸ್ಟು ನೀವು ಮಾಡ್ಕೋಬೇಕಾಗತ್ತೆ. ಆ ನಂತರ ರಾಯರ ಪೂಜೆಯನ್ನು ಮಾಡಬೇಕು. ಮತ್ತು ರಾಯರ ಪೂಜೆ ದೇವ್ರ ಪೂಜೆ ಎಲ್ಲ ಒಟ್ಟಿಗೆನೇ ಮಾಡಬಾರ್ದು. ಯಾಕಂದರೆ ಅವರು ಗುರುಗಳು, ಯತಿಗಳು ಆಯಿತಾ, ದೇವರಲ್ಲ ಅವರು, ಅವರು ಭಗವಂತನ ಸೇವಕರು. ಹಾಗಾಗಿ ನೀವು ಮೊದಲು ನಿಮ್ಮ ಮನೆ ದೇವ್ರು ಇರ್ಬೋದು, ಶ್ರೀನಿವಾಸ, ಈ ಥರ ಎಲ್ಲ ಫೋಟೋ ಏನಿರುತ್ತಲ್ವ, ನೀವು ನಂಬ್ತಾ ಇರುವಂತಹ ದೇವ್ರುಗಳಿಗೆ ಫಸ್ಟ್ ಪೂಜೆಯನ್ನು ಮಾಡಿ ಆ ನಂತರ ರಾಯರಿಗೆ ಪೂಜೆಯನ್ನು ಮಾಡಬೇಕು. ಇಲ್ಲ ಅಂದರೆ ಇದನ್ನು ಗುರುಗಳು ಯಾವತ್ತಿಗೂ ಸ್ವೀಕಾರ ಮಾಡೋದಿಲ್ಲ. ಒಟ್ಟಿಗೆ ನೀವು ಪೂಜೆಯನ್ನು ಮಾಡಬೇಡಿ, ಸಪ್ರೇಟಾಗೇ ಮಾಡಬೇಕಾಗತ್ತೆ. ಇಲ್ಲಿ ಹಾಲು ಹೋಳಿಗೆಗೆ ನಾನು ಆಗಲೇ ತೋರಿಸ್ದಂಗೆ ಮೈದಾ ಹಿಟ್ಟಿಂದು ಪುರಿ ಥರ ನಾವು ಹಿಟ್ಟಿಗೆ ಹೆಂಗೆ ಕಲಿಸ್ಕೋತೀವೋ ಹಾಗೆ ಕಲಿಸ್ಕೋಬೇಕು. ಅರಿಶಿನ ಏನು ಹಾಕಬಾರ್ದು ಆಯಿತಾ, ಇದಕ್ಕೆ ವೈಟಾಗೇ ಇರಬೇಕು. ಈ ಥರ ಪುರಿಯನ್ನು ಮಾಡ್ಕೋಬೇಕು. ನಾನಿಲ್ಲಿ ಹಿಟ್ಟು ಹಾಕಿ ಒರಿತಾ ಇಲ್ಲ, ಎಣ್ಣೆ ಹಾಕಿ ಒರಿತಾ ಇರೋದು. ನೋಡಿ, ಈ ಥರ ಪುರಿಯನ್ನು ಲೈಟಾಗಿ ಕಾಯಿಸ್ಕೋಬೇಕು, ವೈಟ್ ಕಲರಲ್ಲೇ ಇರಬೇಕು ಅದು. ಆನಂತರ ಅಕ್ಕಿ ಮತ್ತು ಬಾದಾಮಿಯನ್ನು ನೆನೆಸಿಟ್ಕೊಂಡಿರಬೇಕು. ಒಂದು ಚಿಕ್ಕ ಲೋಟದಷ್ಟು ನೆನೆಸಿಟ್ಕೊಂಡಿರಬೇಕು. ಒಂದು ಲೀಟ್ರ್ ಹಾಲಿಗಾದರೆ ಕಾಫಿ ಲೋಟದಷ್ಟು ನೆನೆಸಿಟ್ಕೊಂಡ್ರೆ ಸಾಕು. ಅದನ್ನು ರುಬ್ಕೋಬೇಕು, ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಒಂದು ಲೀಟ್ರ್ ಹಾಲನ್ನು ನೀವು ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ಈ ಅಕ್ಕಿ ಹಿಟ್ಟು ಮತ್ತು ಬಾದಾಮಿ ಹಿಟ್ಟು ನಾವು ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಬೇಕಾಗತ್ತೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಕುದಿಸ್ತಾನೆ ಕುದಿಸ್ಬೇಕು. ಸಕ್ಕರೆ ಕೂಡ ಹಾಕಬೇಕಾಗತ್ತೆ. ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಹಾಕೋದು. ನಂತರ ಏಲಕ್ಕಿ ಪೌಡರ್ನ ಹಾಕೋದು. ಈ ಥರ ಆಗಿಬಿಟ್ರೆ ಅದು ಈ ಪುರಿ ನಾವು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅದರಲ್ಲಿ ಅದ್ಕೊಂಡು ತಿನ್ನೋದು ಅಷ್ಟೇ.
ಇದಕ್ಕೆ ಹಾಲು ಹೋಳಿಗೆ ಅಂತ ಕರೀತಾರೆ.